ಇಂದು ಬೆಳಗ್ಗೆ 10:30ಕ್ಕೆ ತಿರುಮಲದಲ್ಲಿ TTD ಆಡಳಿತ ಮಂಡಳಿಯ ಸಭೆ ನಡೆಯಲಿದೆ. TTD ಅಧ್ಯಕ್ಷ BR Naidu ಅವರ ಅಧ್ಯಕ್ಷತೆಯಲ್ಲಿ ಅನ್ನಮಯ್ಯ ಭವನದಲ್ಲಿ ಸಭೆ ನಡೆಯಲಿದ್ದು, 60ಕ್ಕೂ ಹೆಚ್ಚು ಕಾರ್ಯಸೂಚಿ ವಿಷಯಗಳ ಕುರಿತು ಚರ್ಚಿಸಿ ನಿರ್ಣಯವನ್ನು ಕೈಗೊಳ್ಳಲಾಗತ್ತೆ. ಮುಖ್ಯವಾಗಿ ಯಾವುದೇ ಅನಾನುಕೂಲತೆ ಇಲ್ಲದೇ ಭಕ್ತರಿಗೆ ವೈಕುಂಠ ದ್ವಾರ ದರ್ಶನ ಒದಗಿಸೋಕೆ ಮಾಡಲಾದ ವ್ಯವಸ್ಥೆಯ ಬಗ್ಗೆ ಚರ್ಚೆ ಆಗಬಹುದಾದ ಸಾಧ್ಯತೆ ಇದೆ. ಇದೇ ವೇಳೆ ವೃಕ್ಷಾಲ ಯೋಜನೆಗೆ ಮಂಡಳಿಯಲ್ಲಿ ಅನುಮೋದನೆ ಸಿಗುವ ಸಾಧ್ಯತೆಯೂ ಇದೆ. ಕುಟೀರ ದಾನಿಗಳ ಸವಲತ್ತುಗಳ ಕುರಿತು ಹೊಸ ನೀತಿ ತರುವ ಸಾಧ್ಯತೆ ಇದೆ. ಶ್ರೀವಾರಿ ಟ್ರಸ್ಟ್ ಮೂಲಕ ದೇವಾಲಯ ನಿರ್ಮಾಣ ಮತ್ತು ನಿಧಿ ಮಂಜೂರಾತಿಗೆ ಸಮಗ್ರ ಕಾರ್ಯವಿಧಾನಗಳನ್ನು ರೂಪಿಸುವ ಸಾಧ್ಯತೆ ಕೂಡ ಇದೆ. ಇವತ್ತು ಬೆಳಗ್ಗೆ 10:30ರ ಸುಮಾರಿಗೆ ತಿರುಮಲದಲ್ಲಿ TTD ಆಡಳಿತ ಮಂಡಳಿಯ ಸಭೆ ನಡೆಯುವಂಥದ್ದು. ಸಭೆಯ ಮುಖ್ಯ ಉದ್ದೇಶ ಏನು ಅಂತ ಹೇಳಿದರೆ, ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚಿಸಿ ನಿರ್ಣಯವನ್ನು ಕೈಗೊಳ್ಳುವಂಥದ್ದು. TTD ಅಧ್ಯಕ್ಷರಾದಂಥ BR Naidu ಅವರ ಅಧ್ಯಕ್ಷತೆಯಲ್ಲಿ ಅನ್ನಮಯ್ಯ ಭವನದಲ್ಲಿ ಈ ಸಭೆ ನಡೆಯುತ್ತೆ. 60ಕ್ಕೂ ಹೆಚ್ಚು ಕಾರ್ಯಸೂಚಿ ವಿಷಯಗಳ ಕುರಿತು ಇಲ್ಲಿ ಚರ್ಚಿಸಿ ನಿರ್ಣಯವನ್ನು ಕೈಗೊಳ್ಳಲಾಗುತ್ತೆ. ಕೆಲವೊಂದಷ್ಟು ಮಹತ್ವದ ನಿರ್ಣಯ ನಿರ್ಧಾರಗಳನ್ನು ಕೈಗೊಳ್ಳಬೇಕಾಗಿದೆ. ಸೊ ಆ ಕಾರಣಕ್ಕಾಗಿ ಒಂದಷ್ಟು ಬದಲಾವಣೆಯ ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿದೆ. ಮುಖ್ಯವಾಗಿ ಯಾವುದೇ ರೀತಿಯಾದಂಥ ಅನಾನುಕೂಲತೆ ಇಲ್ಲದೇನೆ ಭಕ್ತರಿಗೆ ವೈಕುಂಠ ದ್ವಾರ ದರ್ಶನವನ್ನು ಒದಗಿಸಬೇಕು. ಭಕ್ತರಿಗೆ ಏನು ಸಮಸ್ಯೆ ಆಗಬಾರ್ದು. ಸೊ ಅದಕ್ಕೆ ಏನೇನು ಪ್ಲ್ಯಾನ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಚರ್ಚೆಯನ್ನು ಮಾಡಲಾಗತ್ತೆ. ಆ ನಂತರ ಒಂದು ತೀರ್ಮಾನವನ್ನು ಕೈಗೊಳ್ಳಲಾಗತ್ತೆ. ಹಾಗೆಯೇ ಇದೇ ಸಂದರ್ಭದಲ್ಲಿ ವೃಕ್ಷಲ ಯೋಜನೆ ಕೂಡ ಮಂಡಳಿಯಲ್ಲಿ ಅನುಮೋದನೆ ಸಿಗಬಹುದಾದ ಸಾಧ್ಯತೆ ಇದೆ. ಕುಟೀರ ದಾನಿಗಳ ಸವಲತ್ತುಗಳ ಕುರಿತು ಕೂಡ ಹೊಸ ನೀತಿ ತರುವಂಥ ಸಾಧ್ಯತೆಯೂ ಇದೆ. ಶ್ರೀವಾರಿ ಟ್ರಸ್ಟ್ ಮೂಲಕ ದೇವಾಲಯ ನಿರ್ಮಾಣ ಮತ್ತು ನಿಧಿ ಮಂಜೂರಾತಿಗೆ ಸಮಗ್ರ ಕಾರ್ಯವಿಧಾನಗಳನ್ನು ರೂಪಿಸುವಂಥ ಸಾಧ್ಯತೆ ಕೂಡ ಇದೆ.